ಕುಷ್ಟಗಿ ತಾಲೂಕಿನ ತಾವರಗೆರೆ ಹೋಬಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಕುಷ್ಟಗಿಯವರ ಸಹಯೋಗದಲ್ಲಿ ಜುಮಲಾಪುರ ಹಾಗೂ ತಾವರಗೆರೆ ಸಮೂಹ ಸಂಪನ್ಮೂಲ ಕೇಂದ್ರದ ವತಿಯಿಂದ ಗಣಿತ ಗಣಕ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ತರಬೇತಿದಾರರಾದ ಕಾಶಿನಾಥ್ ನಾಗಲಿಕರ್, ಸಿಆರ್ಪಿ ತಾವರಗೆರೆ ಇವರು ಜುಮಲಾಪುರ ಕ್ಲಸ್ಟರ್ನ ಎಲ್ಲ ಶಾಲೆಯ ಅತಿಥಿ ಶಿಕ್ಷಕರಿಗೆ ಗಣಿತ ಗಣಕ ತರಬೇತಿಯನ್ನ ನೀಡಿದರು. ಮತ್ತು ತರಬೇತಿಯ ಮೂಲ ಉದ್ದೇಶ ಗಣಿತ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳನ್ನ ಒಬ್ಬ ಶಿಕ್ಷಕ ಮೂರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಶಾಲಾ ಅವಧಿಯ ನಂತರ ಹಿಂದುಳಿದಿರುವ ಮಕ್ಕಳ ಪಾಲಕರಿಗೆ ಕರೆ ಮಾಡಿ ತಿಳಿಸಿ ಗಣಿತ ಕಲಿಕೆಯಲ್ಲಿ ಆಸಕ್ತಿಯ ಮೂಡಿಸುವ ಬಗ್ಗೆ ವಿವರವಾಗಿ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲಾ ಮುಖ್ಯೋಪಾಧ್ಯಾಯ ಬಸವರಾಜ್ ಪಾಟೀಲ್ ವಹಿಸಿದರು. ಉದ್ಘಾಟಕ ಶ್ರೀ ಕಾಶಿನಾಥ ನಾಗಲಿಕರ್, ಸಿಆರ್ಪಿ ತಾವರಗೆರೆ ಅವರು ನಡೆಸಿಕೊಟ್ರು. ಅತಿಥಿಗಳಾಗಿ ಚಂದ್ರಶೇಖರಯ್ಯ ಹಿರೇಮಠ ರಾಂಪುರ, ಹನುಮನಗೌಡ ಎಸ್ ವಹಿಸಿದ್ರು. ಈ ಕಾರ್ಯಕ್ರಮಕ್ಕೆ ಎಲ್ಲ ಅತಿಥಿ ಶಿಕ್ಷಕರು ಆಗಮಿಸಿದ್ರು. Amajappa Jumalapura, NKST 4 news bureau, Koppal.